ನೀವು ಪ್ರಶ್ನೆ ಹಾಂ
ದುಡ್ಡು ಇದೆ, ದುಡ್ಡು ಇದ್ದು ಕೂಡ ಬಜೆಟ್ ಅಲ್ಲಿ 3,72,000 ಕೋಟಿ ಬಜೆಟ್
ಎಲ್ಲಿದೆ ಸರ್ ಹೇಳಿ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಆಗಿರೋದು ಯಾಕೆ ಸರ್? ಹಾಗಾದ್ರೆ ದುಡ್ಡು ಇಲ್ಲದೆ ಘೋಷಣೆ ಮಾಡ್ಕೊಂಡ್ರಾ? ಕ್ಷಮಿಸಿ, ನಾನು ಸಾಮಾನ್ಯ ವ್ಯಕ್ತಿ,
ಸರ್? ಒಂದು ಸೆಕೆಂಡು.
ಅಲ್ಲಲ್ಲ ಕಾರಂತ್ರೆ ಟೋಟಲ್ 3,70,000 ಕೋಟಿ ಬಜೆಟ್ನಲ್ಲಿ ಖರ್ಚು ಮಾಡುವುದಕ್ಕೆ ಅಂತ ಇದ್ದದ್ದು 52 + 52 1,04,000 ಕೋಟಿ.
ನನ್ಗೆ ಗೊತ್ತಿಲ್ಲ
ಅದರಲ್ಲಿ 50% ಎಕ್ಸಾಕ್ಟ್ಲಿ ಗ್ಯಾರಂಟಿ ಯೋಜನೆಗಿಟ್ಟು ಇನ್ನು 50% ಅಭಿವೃದ್ಧಿ ಯೋಜನೆಗಳಿಗೆ ಇಡಲಾಗಿದೆ. 52,000 ಕೋಟಿ ಗ್ಯಾರಂಟಿಗಳಿಗೆ, 52,000 ಕೋಟಿ ಅಭಿವೃದ್ಧಿ ಯೋಜನೆಗಳಿಗೆ.
ಸರ್. ಇವ್ರು
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೈತವ.
ಹೇಳ್ತಿರೋದು ಬೇರೆ ಇದೆಯಲ್ಲ, ನೀವು ಹೇಳ್ತಿರೋದು ಬೇರೆ ಇದೆ.
ಈಗ ಸರಿ, ಈಗ ನಿಮ್ಮ ಹತ್ರ ಅಷ್ಟೊಂದು ದುಡ್ಡಿದ್ರೆ ಮತ್ತೆ ಯಾಕೆ ಕೇಂದ್ರ ಸರ್ಕಾರದ ಹತ್ರ ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದೀರಾ?
ಕೇಂದ್ರ ಸರ್ಕಾರ ಕೇಳ್ತಿರೋದು
ಇದು ಆಕ್ಚುಲಿ ಚೆನ್ನಾಗಿ.
ಮಳೆ ಪರಿಹಾರದ್ದೇನೋ ವಿಚಾರ ಸರ್ ಇದು.
ಒಂದು ನಿಮಿಷ.
ಒಂದು ನಿಮಿಷ.
Okay okay,
ಓ ಸರ್, ಒಂದು ನಿಮಿಷ.
ಇದೊಳ್ಳೆ ಕತೆ
ಈಗ
yes yes yes,
ಆಯ್ತಲ್ಲ.
ಸಡನ್ ಆಗಿ ನಿಮ್ಮ SDRF NDRF ನ ಕೆಳಗಡೆ ಬಂದೇ ಬಿಟ್ಟಿದೆ ಈಗಾಗಲೇ ಕರ್ನಾಟಕಕ್ಕೆ SDRF ನ ಕೆಳಗಡೆ.
okay.
ಇನ್ನು 17,000 ಕೋಟಿ ರೂಪಾಯಿ ನಮಗೆ ಲಾಸ್ ಆಗಿದೆ ಅಂತ ರಾಜ್ಯ ಸರ್ಕಾರ ಹೇಳಿದ್ರು. ಈಗ ಈ 17,000 ಕೋಟಿ ಲಾಸ್ ಆಗಿರೋದಕ್ಕೆ ರಾಜ್ಯ ಸರ್ಕಾರ ಎಷ್ಟು ರಿಲೀಸ್ ಮಾಡಿದೆ ಇವತ್ತಿನ ತನಕ?
2-2 ಸಾವಿರ ರೈತನ ಅಕೌಂಟ್ಗಳಿಗೆ ಹಾಕಲಾಗಿದೆ. ಅಂದರೆ ಟೋಟಲ್ ನಮ್ಗೆ ಗ್ರಾಸ್ ನಂಬರ್ ನೆನಪಿಲ್ಲ.
ಟೋಟಲ್ ನಂಬರು 100 ಕೋಟಿ ಮೇಲಿಲ್ಲ ರಾಜ್ಯ ಸರ್ಕಾರ ರಿಲೀಸ್ ಮಾಡಿರುವಂಥದ್ದು.
ಓಕೆ ಓಕೆ,
ಕೇಂದ್ರ ಸರ್ಕಾರ 17,500 ಕೋಟಿ ರೂಪಾಯಿ ಕೊಡಬೇಕು, ರಾಜ್ಯ ಸರ್ಕಾರ 100 ಕೋಟಿ ನಾವು ಮುಗಿಸ್ಬೇಕು.
ಆಹಾ, ಈಗ ಗೊತ್ತಾಯ್ತು.
ಯಾವ ಲಾಜಿಕ್ ಇದು? ಈ ಕೇಂದ್ರ ಸರ್ಕಾರನೂ ಕೊಡುತ್ತೆ ಬರ ಪರಿಹಾರಕ್ಕೆ.
ಹ್ಞೂ
ಈ ಕೇಂದ್ರ ಸರ್ಕಾರ ಬರೀ ಬರ ಪರಿಹಾರ ಕೊಡೋದಕ್ಕಿಂತ ಮುಂಚೆ ಅದ್ರದ್ದೊಂದು ವ್ಯವಸ್ಥೆ ಇದೆ. ಸ್ಟಡಿ ಇವರಿಂದ ಕೊಟ್ಟಿರುವಂಥ ರಿಪೋರ್ಟ್ ಸರಿ ಇದೆಯಾ, ಎಸ್ಟಿಮೇಷನ್ ಸರಿ ಇದೆಯಾ, ಮತ್ತೊಂದು ಇದೆಯಾ, ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ನೋಡಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಹಿಂದೆಂದೂ ಸಿಗದಲೇ ಇರುವಂಥ ಬರ ಪರಿಹಾರ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರದಿಂದ ಸಿಗುತ್ತೆ. ನಾನು ನಿಮಗೊಂದು 2-3 ನಂಬರ್ ಕೊಡ್ತೀನಿ
ಹ್ಞೂ
ಕರ್ನಾಟಕಕ್ಕೆನೆ. 2004 2005ನೇ ಇಸ್ವಿಲಿ ಕರ್ನಾಟಕಕ್ಕೆ ಆಗ ನಮ್ಮ ಸರ್ಕಾರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಇತ್ತು, ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರ ಇತ್ತು. ಕರ್ನಾಟಕದಲ್ಲಿ ಅವಾಗ ಬರ ಬಂತು. 1,147 ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡ್ತು that this is the loss ಅಂತ.
ಹ್ಞೂ okay, total loss.
ಈಗೇನು 17,000 ಕೋಟಿ ಮಾಡ್ದಂಗೆ ಆಗ 1,147 ಕೋಟಿ ಎಸ್ಟಿಮೇಷನ್ ಮಾಡ್ತು. ಕೇಂದ್ರ ಸರ್ಕಾರ ಕೊಟ್ಟಿದ್ದೆಷ್ಟು? 83 ಕೋಟಿ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಆಯಿತಾ? ನೆಕ್ಸ್ಟ್ ಕರ್ನಾಟಕ ಬರ ಅಂತ ಕೇಳಿದ್ದು 2006-7ರಲ್ಲಿ.
ಹ್ಞೂ
ಯಾವ ಸರ್ಕಾರ ಇತ್ತು ಕೇಂದ್ರದಲ್ಲಿ? UPA ಸರ್ಕಾರ ಇತ್ತು.
UPA ಇತ್ತು.
ಕರ್ನಾಟಕ ಕೇಳಿದ್ದು ನಮಗಾಗಿರುವಂಥ ಬರ ಟೋಟಲ್ ಲಾಸು 1,262 ಕೋಟಿ.
ಹ್ಞೂ
ಕೇಂದ್ರ ಸರ್ಕಾರ ಅವಾಗ ಕೊಟ್ಟಿದ್ದೆಷ್ಟು? 78 ಕೋಟಿ. ಕಾಂಗ್ರೆಸ್
ಬಡ್ಡಿ ಮಗ.
ಸರ್ಕಾರಪ್ಪ ಬಿಚ್ಚಿ ಬಿಚ್ಚಿ ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ದುಡ್ಡು, ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ ಅವಾಗ. ನೆಕ್ಸ್ಟು 2008-9 ಯಾರಿದ್ದಿದ್ದು ಕೇಂದ್ರದಲ್ಲಿ ಅವಾಗ?
Manmohan
UPA ಸರ್ಕಾರ. ಕರ್ನಾಟಕಕ್ಕೆ ಅವಾಗ ಮಾಡಿದ ಎಸ್ಟಿಮೇಷನ್ನು 2043 ಕೋಟಿ. ಅವಾಗ ವಿಶಾಲ ಹೃದಯದಾದಂಥ ಕಾಂಗ್ರೆಸ್ ಪಾರ್ಟಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಕೊಟ್ಟಿದ್ದು 83 ಕೋಟಿ. ಕೇಳಿದ್ದೆಷ್ಟು? 2043 ಕೋಟಿ. ಕೇಂದ್ರ ಸರ್ಕಾರದಿಂದ ಕೊಟ್ಟಿದ್ದೆಷ್ಟು? 83 ಕೋಟಿ. ನೆಕ್ಸ್ಟು
ನಮಗೆಲ್ಲ ಗೊತ್ತಾಗೋಯ್ತು,
2009-10 ತಿರ್ಗಾ ಡ್ರಾಟ್ ಬಂತು. ಕರ್ನಾಟಕದಿಂದ ನಾವು ಕೇಳಿದ್ವಿ 394 ಕೋಟಿ ಕೊಡಿ ಅಂತ, ಚಿಕ್ಕ ನಂಬರ್ ಕೊಟ್ಟರು.
okay
ಅವಾಗ 116 ಕೋಟಿ ಕೊಟ್ಟರು. ಇದೇ ಹೈಯೆಸ್ಟ್ ಕೊಟ್ಟಿರೋದು ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ. ನೆಕ್ಸ್ಟ್ ಇನ್ನು ಬರ್ತಾ ಹೋಗ್ತೀನಿ, ಇದು ನಿಮಗೆ ಎಷ್ಟು ನಂಬರ್ಸ್ ಇದೆ ಅಂತಂದ್ರೆ 2011-12 ಕಾಂಗ್ರೆಸ್ ಸರ್ಕಾರ ತಿರ್ಗಾ ಕೇಂದ್ರದಲ್ಲಿತ್ತು. ಕರ್ನಾಟಕದಲ್ಲಿ ನಾವು ಕೇಳಿದ್ದು 3,609 ಕೋಟಿ ಲಾಸ್ ಆಗಿದೆ ಅಂತ. ವಿಶಾಲ ಹೃದಯ ಕಾಂಗ್ರೆಸ್ ಸರ್ಕಾರ ಅವಾಗ ಕೊಟ್ಟಿದ್ದು ಕರ್ನಾಟಕಕ್ಕೆ 186 ಕೋಟಿ. ನೆಕ್ಸ್ಟು 2012-13 ಕರ್ನಾಟಕದಲ್ಲಿ ನಾವು ಎಸ್ಟಿಮೇಷನ್ ಮಾಡಿದ್ದು 7,672 ಕೋಟಿ ಲಾಸ್ ಆಗಿದೆ ಅಂತ. ಕೇಂದ್ರ ಸರ್ಕಾರ, ಕೇಂದ್ರದಲ್ಲಿ ಇದ್ದಿದ್ದು ಕಾಂಗ್ರೆಸ್ ಸರ್ಕಾರ, ಅವಾಗ ಕೊಟ್ಟಿದ್ದು 526 ಕೋಟಿ. ನೆಕ್ಸ್ಟು ಕಾಂಗ್ರೆಸ್ ಸರ್ಕಾರದ ಅವಧಿ ಮುಗಿದು ನರೇಂದ್ರ ಮೋದಿ ಅವಧಿ ಬಂತು. ನರೇಂದ್ರ ಮೋದಿಯವರ ಅವಧಿಯಲ್ಲಿ 2014-15ರಲ್ಲಿ ನಮಗೆ ತಿರ್ಗಾ ಇಲ್ಲಿ ಬರಗಾಲ ಬಂತು. ಕರ್ನಾಟಕದಲ್ಲಿ ನಾವು ಕೇಳಿದ್ದು 779 ಕೋಟಿ, ಕೇಂದ್ರ ಸರ್ಕಾರ ಕೊಟ್ಟಿದ್ದು 200 ಕೋಟಿ. ಕಾಂಗ್ರೆಸ್ನ ಇಡೀ ಪೀರಿಯಡ್ನಲ್ಲಿ ಸಿಂಗಲ್ ಡಿಜಿಟು ಡಬಲ್ ಡಿಜಿಟಲ್ ನಂಬರ್ಗಳಿತ್ತು. ನರೇಂದ್ರ ಮೋದಿಯವರು ಬಂದಮೇಲೆ 200 ಕೋಟಿ ಫಸ್ಟ್ ವರ್ಷ ಕೊಟ್ಟರು. 15-16ರಲ್ಲಿ ಕರ್ನಾಟಕ ಕೇಳಿದ್ದು 3,830 ಕೋಟಿ, ಕೇಂದ್ರ ಸರ್ಕಾರ ಕೊಟ್ಟಿದ್ದು 1,540 ಕೋಟಿ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
50% ಕೊಟ್ಟಿದ್ದೀವಿ. ಅವು ಇದು ಪರ್ಸೆಂಟೇಜ್ ವೈಸ್ ಹಾಕಿದ್ರೆ ನಾನು ಅದನ್ನು ಕ್ಯಾಲ್ಕುಲೇಷನ್ ಮಾಡಲಿಲ್ಲ, ಅದು ಹಾಕಿದ್ದಿದ್ರೆ ಕಾಂಗ್ರೆಸ್ನವ್ರು ಕೊಟ್ಟಾಗ 10%, 12%, 14% ಕೊಡ್ತಾ ಇದ್ರು.
okay no ಈ okay okay
ನರೇಂದ್ರ ಮೋದಿ ಅವರು ಬಂದ್ಮೇಲೆ 50% ಕೊಟ್ಟಿದ್ರು. ಒಂದು ನಿಮಿಷ ಇರಿ. 2016-2017 ನಾವು ಕೇಳಿದ್ವಿ ರಾಜ್ಯ ಸರ್ಕಾರದಿಂದ 4,700 ಕೋಟಿ ರೂಪಾಯಿ ಲಾಸ್ ಆಗಿದೆ ಅಂತ. ಕೇಂದ್ರ ಸರ್ಕಾರ ಕೊಟ್ಟಿದ್ದು 1,780 ಕೋಟಿ ರೂಪಾಯಿ. ಅವ್ರು ಕೊಟ್ಟಿರೋ ನಂಬರ್ಸ್ ಏನು? 90 ಕೋಟಿ, 37 ಕೋಟಿ, 83 ಕೋಟಿ. ಹೈಯೆಸ್ಟ್ ಕೊಟ್ಟಿರೋದೇನೆ 150 ಕೊಟ್ಟಿರೋದು 116 ಕ್ರೋರ್ಸ್. ನಾವು ಕೊಟ್ಟಿರುವಂಥದ್ದು ಪರ್ಸೆಂಟೇಜಲ್ಲಿ ಕೌಂಟ್
okay
ನಮಗೆಲ್ಲ ಗೊತ್ತಾಗೋಯ್ತು.
no ಒಂದು ಎಸ್.
ಮಾಡಿ, ಯಾಕೆಂದ್ರೆ ಕಾಂಗ್ರೆಸ್ನವ್ರು ಪ್ರತಿ ಮಾತಿಗೂ ಪರ್ಸೆಂಟ್. ದಯವಿಟ್ಟು ಆಯ್ತಾ, 10 ರೂಪಾಯಿ ತಗೊಂಡು ಒಂದು RTI ಹಾಕ್ಬಿಡಿ. ಇದು
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.